ನಮಸ್ಕಾರ ಸ್ನೇಹಿತರೆ, ನಾನು ಇಲ್ಲಿ ಗೋಕಾಕ್ ತಾಲೂಕು ಕೊಣ್ಣೂರು ಗ್ರಾಮದಲ್ಲಿದ್ದೇನೆ. ಆಶಾ ರೆಡಿಮೇಡ್ ಗಾರ್ಮೆಂಟ್ಸ್ದಲ್ಲಿ ಇಲ್ಲಿ ನೈಟಿಗಳು ಯಾವ ರೀತಿ ರೆಡಿ ಆಗುತ್ತೆ, ತಮಗೆ ಹೋಲ್ಸೇಲ್ ದರದಲ್ಲಿ ಯಾವ ರೀತಿ ಸಿಗುತ್ತೆ ಅನ್ನೋದು ಮಾಹಿತಿ ಹೇಳ್ತಾ ಇದ್ದೀನಿ. ವಿಡಿಯೋನ ವೀಕ್ಷಿಸಿ. ತುಂಬ ಸುಂದರವಾದ ವಿಡಿಯೋ ಮಾಡಿ ತಮ್ಮ ಮನೆಯವರಿಗೆ ತಲುಪಿಸ್ತಾ ಇದ್ದೀನಿ ನೋಡಿ. ಕೊಣ್ಣೂರು ಗ್ರಾಮದಲ್ಲಿದ್ದೀನಿ. ನೈಟಿಗಳನ್ನು ಯಾವ ರೀತಿ ಇಲ್ಲಿ ರೆಡಿ ಆಗ್ತಾ ಇದೆ ಅನ್ನೋದು ತಮಗೆ ಗಾರ್ಮೆಂಟ್ಸಲ್ಲಿ ತೋರಿಸ್ತಾ ಇದ್ದೀನಿ.
सामान जाता कि इसलिए को काय के
ಭಾಳ ಲಾಂಗ್ ಮಾಡಬಾರ್ದು.
जब तक जिंदा हम तब तक खटी। एक ठो कमाए वाला, एक ठो आदमी कमाए वाला, दस ठो आदमी खाए वाला। हम्म। नखरा हो गया। हमारे दुनिया में परेशानी है, दुनिया परेशानी है तो आदमी का।
ಕಟಿಂಗ್ ಮಾಡತ್ತಾರ ನೋಡ್ರಿ ಇಲ್ಲಿ.
ಇಲ್ಲಿ ನೋಡಿ, ಮಾಸ್ಟರು ಅಸ್ತರ್ ಬಟ್ಟೆಯನ್ನು ಕಟ್ ಮಾಡ್ತಾ ಇದ್ದಾರೆ.
हम्म।
ಚೋಲಿ ಚೋಲಿ ಅಂತ ನೋಡಿ.
ये डाल दे। हम्म। हम्म।
ಹೈ ಸ್ಪೀಡಲ್ಲಿ ವರ್ಕ್ ಮಾಡ್ತಕ್ಕಂಥ ಮಷೀನ್ ಇದು.
क्या कोई इंसान है जब आदमी को आदमी ये ले।
तो फिर चार बात कीजिए। बड़ा जल्दी खत्म हो गया यार। बैठो नहीं, बैठो नहीं हम। नहीं।
रख लो कुर्सी।
दिख रहा बराबर। अरे यही वीडियो बना डाला।
इसको नहीं तोड़ना है, ऐसे लगाते जाओगे तो उसमें क्या है ना, कुर्सी पे रख लो, कुर्सी पे रख दो, कुर्सी पे रख लो, सब रख लो कुर्सी पे, उसको भी रख दो, ये भी रख लो। इसको नहीं तोड़ना है, ऐसे उसी में लगाते जाओ। हाँ।
ವಿಡಿಯೋ ಭಾಳ ತಾರ ಬ್ಯಾಸರ ಬರ್ತೈತಿ ನೋಡಾರಿಗೆ, ಅಷ್ಟ ಶಾರ್ಟ್ದಾಗ ಮಾಡಿ.
ಈ ಕಾರ್ಖಾನೆಯಿಂದ ನೀವು ನೈಟಿಗಳು ಮಾರಾಟಕ್ಕೆ ಹೋಲ್ಸೇಲ್ ದರದಲ್ಲಿ ಪಡೆಯಬಹುದು. ಹಾಗೂ ಇದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕದ ಕೊಣ್ಣೂರು ಗ್ರಾಮದಲ್ಲಿದೆ.
Asha cloth, Asha cloth centre.
ಆಶಾ ರೆಡಿಮೇಡ್ ಸೆಂಟರ್ದಲ್ಲಿ ಇಲ್ಲಿ ಡಿಸ್ಕ್ರಿಪ್ಷನ್ದಲ್ಲಿ ಅವ್ರ ನಂಬರ್ ಕೂಡ ಹಾಕಿದ್ದೇನೆ, ಮಾಲೀಕರ ನಂಬರ್ ಕೂಡ, ಅವ್ರ ಜೊತೆ ನೀವು ಸಂಪರ್ಕಿಸ್ಬೋದು. ಸ್ನೇಹಿತರೆ, ಇಲ್ಲಿ ನಿಮಗೆ ಯಾವ ಡಿಸೈನ್ ಬೇಕಲ್ಲ ಆ ಎಲ್ಲ ಡಿಸೈನ್ಗಳು ಹೋಲ್ಸೇಲ್ ದರದಲ್ಲಿ ಮಾರಾಟಕ್ಕೆ ಸಿಗುತ್ತೆ. ಇದು ಗೋಕಾಕ್ ತಾಲೂಕಾ ಕೊಣ್ಣೂರು ಗ್ರಾಮದಲ್ಲಿ ರೆಡಿ ಆಗ್ತಕ್ಕಂಥ ಮೆಟೀರಿಯಲು. ಇದು ಅಲ್ಫಾನ್. ಎಲ್ಲ ತರಹದ ಬಟ್ಟೆಗಳಿಲ್ಲಿ ರೆಡಿ ಆಗುತ್ತೆ. ಇಲ್ಲಿ ಲೇಡೀಸ್ ನೈಟಿಗಳು ಅಲ್ಫಾನ್ ಆಗಲಿ, ಕಾಟನ್ ಆಗಲಿ, ಕ್ರಶ್ ಆಗಲಿ, ಹಾರ್ಮೋನಿಯಂ ಆಗಲಿ, ಇದು ಎಲ್ಲ ಹೋಲ್ಸೇಲ್ ದರದಲ್ಲಿ ಮಾರಾಟಕ್ಕೆ ಇಲ್ಲಿ ಇಲ್ಲಿಂದ ಸೇಲ್ ಆಗುತ್ತೆ. ತಾವು ಕೂಡ ಇಲ್ಲಿಂದ ಲಾಭ ಪಡಿಬೋದು. ಇದು ಸ್ಪಂದಲ್ಲಿ ಬರುತ್ತೆ ಬಟ್ಟೆ. ಇದು ಇಲ್ಲೇ ರೆಡಿ ಆಗುತ್ತೆ ಎಲ್ಲ. ಕಣ್ಣೂರದಲ್ಲಿ ಇದೇನಿದೆಯಲ್ಲ ಗಾರ್ಮೆಂಟ್ಸು, ಇಲ್ಲೇ ರೆಡಿ ಆಗತಕ್ಕಂಥ ಮೆಟೀರಿಯಲ್ ಇದು. ತಾವು ಕೂಡ ನಿಮ್ಮ ಅಂಗಡಿಗಾಗಲಿ ಅಥವಾ ಮಾರಾಟಕ್ಕೆ ಹೊರಗಡೆ ಮಾರುವವರು, ಇದರ ಮೇಲೆ ನಾನು ವಿಡಿಯೋ ಮೇಲೆ ಮಾಲೀಕರ ನಂಬರ್ ಕೂಡ ಹಾಕಿದ್ದೀನಿ, ತಾವು ಅವ್ರ ಜೊತೆ ಸಂಪರ್ಕಿಸಿ ಇಲ್ಲಿಂದ ಖರೀದಿ ಮಾಡ್ಬೋದು. ಇಲ್ಲಿಂದ ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಎಷ್ಟು ಪೀಸ್ ಬೇಕಲ್ಲ ಅಷ್ಟು ಪೀಸು ಇಲ್ಲಿಂದ ಕಳಿಸಲಾಗುತ್ತೆ ನಿಮಗೆ. ನಮ್ಮ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದರೆ ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಅಲ್ಲಿವರೆಗೆ ಜೈ ಹಿಂದ್, ವಂದೇ ಮಾತರಂ, ಜೈ ಕರ್ನಾಟಕ.